ARE MARLER ಮಾತಾ.
ಎಂಚಿನ ಗಾಡಿ ದೆಕ್ಕರ್ಲ ಯಾನೆ ಉಂತೋಡ ಮಾರ.
ನೆಂಚ ಮಾರ.
ಎಂಗ್ಲಿನಿ ಕಟೀಲ್ ದೇವಸ್ಥಾನ ಬಿದಾರ್ದ ஒரு ರಿಕ್ಷಾ ರೆಡಿ ಆತಂದು ರಿಕ್ಷಾ ಡ್ರೈವರ್ ಬತ್ತೇರಿ.
ಬರ್ತಾ.
ನಡುಟೆ ಇರ್ಲೆ ನಡುಟುಲ್ಲೆ ಹಾ ಪೋ ಜಾಗ ಉಂಡತ ಪೋರೆ.
ವಾ ಕಾರ್ ತೆಗ್ದು.
ಅಲ್ಲ ಈ ನಿರ್ಪುರ್ ಮಾರ ಮನ್ ಮುಟ್ಟದಕ್ಕೆ.
ಗೋಡ ಆಯ್ತು ಮೇಲೆ ಚಾಕ್ಲೇಟ್ ತಿಂದು ಕಜ ಮಾಡ್ತೀನಿ. ಕಜ ದೆಪ್ಪು ಕಜ ದೆಪ್ಪು. ಜಗದೀಶ್ ಮಾರ. ಹಲೋ. ಹಾ ಹಾ ರಡ್ಡು ಗೋನಿಯಾ? ಹಾ ಸರಿ. ಹಾ
ನಮ್ಮೆ ಊತ ಹುಡುಗೋಲಿ ನಾಗೇಶ ಎಲ್ಲ ಅಂತಿಂತು ಮೆರ್ನ ಅಕ್ಷತ್ನ ಅಂಬಾರಿ ಕುಲ್ಲುನ ಭಾಗ್ಯ ದಿಕ್ಕು ನಿಂಕ್.
ಆ ಯಮುನಾ ಹಾಸ್ಟೆಲ್ ದಾಖಲು ಬರ್ಪೇರಿಗೆ ಯಾಕೆ ರಡ್ಡು ಗೋಣಿ ಬೀಚ್. ಸರಿ ಇವಲ್ಲ. ಹಾ
ಅವರೇ ಆಫೀಸ್ ಇದ ಆಫೀಸ್ ಬರೋಡ.
ಹಾ ಪೊಕ್ಕಡೆ.
ಇನ್ನ ಕಂಡಕ್ಟರ್ ಎಂಬೆ
ಹ್ಮ್
ಕಂಡಕ್ಟರ್ ಕಂಡಕ್ಟರ್ ಫುಲ್ ಬರೀ.
ಹಲೋ ಗಾಯ್ಸ್, ಎಂಕಲ್ಲ ಅಕ್ಷ ತನ್ನಿ ರಿಕ್ಷಾ ಬಿಡೊಂದಿಲ್ಲ. ವಾರ ವಾರ ನೂತೆಟ್ ಬರ್ತಾರೆ. ಆಯ್ತು ಸರ್ವೆ ಸಾಹೇಬ ಒಂಜಿ ಟೈರ್ ಒಂಜಿ ಟೈರ್ ತಿಪ್ಪಿಗೆ ಪನ್ನೊಂದಿತ್ತಿ ಸರ ಸರ ಹೆಂಗ್ ಸರ್ವಿಸ್ ಅಲ್ಲ ಮಾತ್ರ ಮೂಜಿ ಬರ್ತದೆ ಅಡ್ಡಿ ಅವು.
ಅಂತ
ಗಾಡಿ ಜಾಸ್ತಿ ನಾಲ್ಕೈದು ಬೋಟ್ಲು ಬೋಡು ಮೂಜಲ ಯಾವ್ದು ಅಲ್ಲ ತಿಕ್ಕು.
ಹಲೋ ಸಾಯ್ತಿ.
ಒಬ್ಬ ಒಂದು ಕಿವಿ ಕಾಕೊಂಡು ಮಾರ.
ಎಂಕಲ್ ಬಂಡ ಪಕ್ಕದ
ದೊಡ್ಡ
ಪಾಡುವರ
ನೀರು ಕೈ ಆಡ್ ಬಿದೈ ಪಾಡೋಡಿ, ಕೈ ಬಿದೈ ಪಾಡೋಡಿ.
ಕೈ
ಸ್ಟ್ಯಾಂಡ್ ಪೂರ ಮಲ್ತಾರೆ.
ಸ್ಟ್ಯಾಂಡ್ ಪಾರ್ಕಿಂಗ್ ದಿಕ್ಕು ಜಂಜರಪ್ಪ ಮಾತ್ರ.
ಹಾ
ರನ್ನಿಂಗ್.
ನಿನ್ನಂಚಿಂದ ದುಬೈದಕ್ಕೆ ಬರ್ತಾರೆ ಮಾತ್ರ.
ಯಾನ್ ನಾನು ಅವೇ ಗಡಿ ಗಡಿ ತಿಂಗಳು ತಿಂಗಳು ಬರೋದಿಪ್ಪ.
ಹಾ ತಿಂಗಳು ತಿಂಗಳು ಬರ.
ಹಾ ಹಾ ಕಾರ್ಲಾಡ್ದಲ್ಲೇ ತಪ್ಪಲೆ
ಹಾ ತಿಂಗಳು ತಿಂಗಳು ಬರ.
ನಿಕ್ಕೆ ರೆಕ್ಸರ್ ಪೂರ ಕುಲ್ಲರೆಜ್ಜಿ ಖಾಲಿ.
ಮಗ.
ಗೂಗಲ್ ಪೇ ಮಾಡು.
ಎಂಕ್ಲೆ ಬೇಗ ಪೋಡಿತ್ತುಂಡು ಒಂಜಿ ವರ್ಮ ಗಂಟೆ ಪಿದಾಡ್ದು ಕುಲ್ತ ಎಂಕ್ಲೆ.
ಪತ್ತು ಕಾಲ್ ಬಂದ ಪತ್ತಂಜಿ ಕಾಲ.
ಅವಂದು ದಾದ ಅವು ಪತ್ತು ಕಾಲಕ್ಕೆ ಬರ್ತದೆ ಮೀದ್ ಎಲ್ಲ ಬೋದು ಯಾಕೆ
ಈರು ಅತ್ತು ಈರು ಕಸ್ಟಮರ್ ಪೂರ ಇಪ್ಪುನಾಗ ಅಂಚ ಮಲ್ತಂಡ ಆಪುಂಡ.
ಒಂಜಿ ನಿಮಿಷ ಮೀದ ಅಪ್ಪಂಡು ಒಂಜಿ ನಿಮಿಷ.
ಅವೇ ರೆಡಿ ಪ್ರಿಪೇರ್ ಆದಿತ್ತು, ದುಂಬೆ ಪ್ರಿಪೇರ್ ಆದಿತ್ತು.
ಹಾ
ಯಾರು ಇದಿನ ಟೀ ಶರ್ಟ್ ಪಾಡಂ ಬೈದ್ರೆ ಈ ಲಾಗ್ ಮಲ್ಪ ಬಂದಾರ ಲೈಕ್
ಹಾ
MARLER ಯಾವಸಿ
ದಂಗೆ ನೀವು ವಿಡಿಯೋ ರೈಸ್
ಹೆಚ್ಚಿ ನ್ಯಾಯಸ್ಥಾನ ನಿತ್ಯ ಅವ್ರು ಕಣ್ಣವಟ ಸಭೆ
ಓಕೆ ಜನ ಐಕ್ ನಮ್ಮ ಅವಳು ಮ್ಯಾಚ್ ದಂಗಿ ಇಬ್ರು ಪೋಣ ಎಂಚಾವ ಐಕ್ ದೇವಸ್ಥಾನ.
ಅಂತಾಲ.
ನೀನು ಮಾರ ಭೀಮು ನೆತ್ತ ಸೇತುವೆ.
ಆಯ್ತು. ಹಾ.
ಹೌದಾ?
ಮೀನಿದ ಕೊಡೆ ನಾನು ತಾವು ಪೋಪುಂಡು ಆನಗಟ್ಟ ನಡತ್ತು ನಾಗ ಸಂಪ್ರಾದಿ ಮಾರೆ ಸರಿ ಪಂಜಿದಲ್ಲ.
ಅಂದ್ ಮಾರ ಸಂಬಳದಪ್ಪ ಮಧ್ಯಾಹ್ನ ಅರ್ಧ ಮುಟ್ಟ ಬರ್ಪೆ ನಡತೊಂದು ಎಂಕ್ ಎದುರು ಪಕ್ಕ ಮುಲ್ತು ತುಮನ್ಸಿದ ಬಾರ್ಗೆ.
ಅಪ್ಪ ಅಂದು ಮಾರೆ ವಾಕಿಂಗ್ ಮಾಡ್ತಾನೆ ರಾಜ ಬಚ್ಚೋ ಬಿತ್ತು ಜನ ಮಗ ಪೆಟ್ಟಿನ ಕಾರಡೆ ಬರುತ್ತಿರ ನಿಮಗೆ ಇಡೀ
ಆಹಾ. ಆಯ್ ತಿರ್ಗಾ.
ఒక ಪಾಶಾಯನ್ ఒక ಪೆಟ್ಟಿ ರೆಡಿ ಇತ್ತು ಪಲ್ಲರು ಬರ್ತೆ ಫೋನ್ ಮಲ್ಪ್ಲಿ. ఒక ಕೋಟೆದ ಪಾರ್ಟಿದ ವಿಷಯ ದಾದ ಪಂಡ ಅಲ್ಲ ಮೆರ್ನ ರಿಕ್ಷಾ ಒಂಜಿ ರಿಕ್ಷಾಕ್ಕೆ ತೊನ್ನೆ ಐಕ್ ಬೊಕ್ಕ ಒಂಜಿ ಬರ್ತ್ಡೇ ದಾರ್ನ
Hello hello hello
ಕೊಂಚ ಬೈಕ್.
ಬೊಕ್ಕ ಬೈಕ್
hello
ಹಾ
ಹಾ ರಾಸನ ಬೈಕ್ದ ಬೊಕ್ಕ ಇನ್ನು ಶರತ್ನ ಐಫೋನ್ the ಬೊಕ್ಕ ಸುರಾಜರ್ನ ಐಫೋನ್ the
ಬೈಕ್ ಸೂರಜ್ Praveen bike bike
ಆರ್ನಲ್ ಆಗ್ತದೆ.
ಹಾ ಪ್ರವೀಣರ್ನ ಆಕ್ಟಿವದ ಹಾ ರಾಕೇಶರ್ನ ಬರ್ತ್ಡೇದ ಒಟ್ಟು ಈತ ಜನತ ಪಾರ್ಟಿದ ಗಮ್ಮತ್.
ಗಣಪತಿ ಬರ್ತಾರೆ ಗಣಪತಿ ರಾಕೇಶ್.
ಅಂಚ ಏನಾನ ಒಂಜಿ ನೆನಪು ಮಲ್ತದು ಘಟ್ಟದಾರ ಉಲ್ಲೇರು ಏನಾಡ ಒಂಜಿ ನೆನಪು ಮಲ್ತದ ಒಂಜಿ ಕಾರ್ಯಕ್ರಮ ಲೆತ್ತಿನೈಕು ಮಾತೆರೆಗ್ಲ ಎನ್ನ ಸೊಲ್ಮೆಲ್ ಸಂದ ಒಂದು ಎಂಕ್ ಬಾರಿ ಖುಷಿ ಆಂಡ್. ಗೋಡೆ ಎನ್ನ ಪ್ರಕಾರ ಯಾನು ಎರಡ್ ಸಾವಿರದ ಹದಿನಾರುಡು ಇಂಚಿ ಬೆದ್ರದಂಚಿ ಬೇಲೆಗಿಂದು ಬತ್ತಿನ.
ಘಟ್ಟ.
ಹಾ ಇದೇ ಬೇಲೆ ಬತ್ತಿನ ಅಪ್ಪಗ ಮೊಕಲ್ನ ಪೂರ ಪರಿಚಯ ಆತನ. ಒಟ್ಟು ಇದು ಎರಡ್ ಸಾವಿರದ ಇಪ್ಪತ್ತೈದು ಪತ್ತು ವರ್ಷ ಆಂಡ್. ಇದೇ ಮುಟ್ಟಲ್ಲ ಒಂಜಿ ಲಡಾಯಿ ಆವಡು ಒಂಜಿ ದಾಲ ಆತುಜಿ.
ಬೇತೆ ಬೇತೆ ಯಾರ ಬೇತೆ ಪೂರ ಆಗ್ತದೆ.
ಒಂಜಿ ಪೆಟ್ಟು ಲಡೆ ಆವಡು ಅವು ಪೂರ ದಾಲ ಒಂಜಿ ಇದ ನಟಲ ಎಂಕಲ್ಲ ನಡುಟು ಬೈದಿಜಿ. ಬೊಕ ಪಾತೆರ್ನ ಪೂರ ಎಂಕಲ್ಲ ಫ್ರೆಂಡ್ಶಿಪ್ ಸೈಡ್ ಗೊತ್ತುಂಡಲ್ಲ, ಎಂಚಿನ ಬೋಡನ್ನ ಪಾತೆರ್ದ ಗಮ್ಮತ್ ಮಲ್ದ ಮಕ್ಕರ್ ಮಲ್ದ ಪೂರ ಮಲ್ತೊಂದಿಪ್ಪ. ಬಾರಿ ಖುಷಿ ಆಂಡ್. ಅಂಚ ಇನಿ ಒಂಜಿ ಯಾನ್ ಊರು ಬರ್ಪುನ ಅಪರೂಪ ಅದು. ಅಂಚ ಅದು ಇನಿ ಒಂಜಿ ಕಟೀಲಿಗೆ ಪೋಡು ಪಂಡದು ಇತ್ತೆ ಪೋಂದುಲ್ಲ ಕಟೀಲಿಗೆ. ಕಟೀಲು ಪೋದು ಬೊಕ ಮೂಜಿ ಗಂಟೆದ ಬಸ್ ಪಿದಾಡು. ಓಕೆ, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಅಂಡ್ ಶೇರ್ ಕಮೆಂಟ್ ಮಲ್ಪಲೆ.
ಓಕೆ, ಕೈತಲ್ ಬರ್ತದೆ. ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.
ARE MARLER YouTube Channel,
ಆನಾಡಿ.
ದೇವಸ್ಥಾನ ಹೋಗ್ಬಿಡ ಉಚ್ಚ ಮಾರೆ.
ARE MARLER YouTube channel subscribe ಮಲ್ಪಲೆ.
ದೇವಸ್ಥಾನದ ವಿಡಿಯೋ ಓ ಅಣ್ಣ,
ಎಂಕಲ ಸಪೋರ್ಟ್ ಇಂಚನೆ ಇಪ್ಪಡು.
ಹಾ,
ದೇವಸ್ಥಾನದ ವಿಡಿಯೋ ಚಿಡಿಗಾಂಡ ಎಂಟ
ಹಲೋ ಗಾಯ್ಸ್, ಎಂಕುಲು ಇತ್ತೆ ಆಗುಂಬೆ ಘಾಟಿಡ್ ಪೋಂದುಲ್ಲ, ತಿರ್ಗೊಂದುಂಡು ಗಾಡಿ ರೋಡ್
ಆಗುಂಬೆ ಘಾಟಿ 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 ಹತ್ತು ಮಾತ್ರ.
ಘಾಟಿದ ಲಕ
ಘಾಟಿದಲ್ಲ.
ಶರತ್ ಅಣ್ಣ ದಾಲ ಪಣಂದಿತ್ತ ಮೂಲ ಲಾಗ್ ಮಲ್ಪುಲೆ ಇಂಕುಲೆ ಬರೋ ರೈಟ್ಸ್ ಇತ್ತ ಬಗಲು ಇಂಬೇಡಿ ಮೇಡಕ್ಕೆ.
ಆಯ್ತು ಆಯ್ತು, ಪೊಣ್ಣು ಬೋಡು ಆತಿ.
ಹಾ
ಆಗ ಪೊಣ್ಣು ಇತ್ತಿನ ಏನಾಗ್ಲಿ.
ನಾನು ಪೊರ್ಲಿಚೇನಾ?
ಹಾ
ಈರ್ ಪೊರ್ಲು ಉಲ್ಲರಪ್ಪ. ಇರ್ನ ಪೊರ್ಲುಗು ಮ್ಯಾಚ್ ಮಲ್ಪುನಂಚಿತ್ತಿನ ಪೊಣ್ಣು ನಾಣ್ಣ ಶಕ್ತಿ ಎಂಡೆಜ್ಜಿ.
ಅಯ್ಯೋ, ಎನ್ನ ಸೌಂದರ್ಯನೇ ಇಂಕ್ ಶಾಪಾದು ಪೋಂಡೆ.
ಐಕೆ ಪೋಯಿ ನಾವು ಪಿದ ಬಂದ.
ಒಂಜಿ ಆಯ್ತು ಮಾತ್ರ ಬ್ಲ್ಯಾಕ್ ಹತ್ತಿಗೆ ಬ್ರೌನ್ ಅವನಿಗೆ.
ಬ್ರೌನ್
ಬ್ರೌನ್.
ನೀನ ಮರುವ ಏನು ಮಾಡೋದು?
ಉಜಾಲ ಉಜಾಲ
ಉಜಾಲತ್ತಿಯ ಕಲರ್ ಬ್ರೌನ್ ಆಯಲ ಬ್ಲ್ಯಾಕ್ ಹತ್ತ ಬ್ರೌನ್.
ಬ್ರೌನಾ?
ಹಾ,
ಬ್ರೌನ್ ಎಡ್ಡೆ ಕಲರ್ ಮಾತ್ರ.
ಎಡ್ಡ ಕಲರ್
ಬ್ರೌನ್ ಕುಕ್ಕಿಯವ.
ಬ್ರೌನ್ ಕಲರ್ ಚಾಯ್ ಏನು ನಾಯಿ ನಾಪಿನ ಮಾರ.
ಓ ಮಾರೋ.
ಓ ಒಂಜಿ
ಓಪ ತೇಲು ತೇಲು ಬಗ್ಗ ಪೂರ ಪೋಂದುಲ್ಲ.
ಅಂಚ ಪೋಪುಂಡಿಯ.
ಇಂಚ ಮರ್ಯಾದೆಗೆ ಎಪ್ಪು ಚಾಯ್ ಪೆಟ್ರೋಲ್ the cap open ಆತನ ಮಾರೆ ಆ ಜನ ಫೋನ್ ಉಂಡು.
ಅಂದು ಮಾರ್ರೆ.
ಅವು ಸ್ಕೂಟಿದೆ
ಅವು ಯಾಕೆ ಸ್ಕೂಟಿ ಇದೆ.
ಎನೆ ಬೇಜಾನ್ ಆಯ್ ಪಿರದೆಲ್ಲ ಪಂಪಿನ ಮಾರೆ.
ಆಯ್ ಓ ಲೋಕೊಡುಲ್ಲೇನ.
ಹಾ, ಮೂರು.
ಪೂಜೆ ಉಂಟು, ಪೂಜೆ ಉಂಟು.
ಸರಿಯಲ್ಲ.
ಇದೇ ಕೇಳಿದ್ಯೋ
ಐಫೋನ್ ಪತ್ತೊಂದು ಫೋಟೋ.
ಮೊಬೈಲ್ ಅನ್ನ
ಆಯ್ ಓಲ್ಗೆ ಆಯ್ ಕನ್ನಡೇನ ಮೊಬೈಲ್
ಅಂದೆ ಅಂದೆ ಯಾಕೆ ಗುಲಾದಾಗೆ ಪಡುತ್ತೇನೆ.
ಆಯ್ ಕೊರಾಯ್. ನಮಗೆ ರಿಕ್ಷಾದ ಮತ್ತೆ ಪಾರ್ಟಿದ ರಿಕ್ಷಾದಲ್ಲಿ ಕುಲ್ನ ಭಾಗ್ಯನ ಕೊಡ್ತೇನೆ ಇಡಬಿಟ್ಟು ಬೈದ.
ದೂರ.
ಹಾ
ಗೋಲ್ಡ್ ಬರಿತದ ಅಲ್ಪ ನಾನು.
ಓ ಲೈನ್ ಕಂಡೆ ಪಟ್ಟೆ ಉಂಡಿಯಾ.
ಬೆದ್ರದ ಕ್ಲಿಯರ್ಲ ಇತ್ತಂಡ ಈ ನಂಬರ್ ಕಾಂಟ್ಯಾಕ್ಟ್ ಮಲ್ತಂಡ ರಿಕ್ಷಾ ಒಲ್ಪ ಇತ್ತನಲ್ಲ ಎಂಕ್ಲೆ ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಉಂಡು. ಎಂಕಲ್ನ ಅಕ್ಷತ್ ಅರ್ನ ರಿಕ್ಷಾ ಒವ್ವೇ ಎಮರ್ಜೆನ್ಸಿ ಏನ್ ಇತ್ತನಲ್ಲ ಆ ನಂಬರ್ ಕಾಂಟ್ಯಾಕ್ಟ್ ಮಲ್ಪಲೆ, ರಪಕ ಬರ್ಪೇರು. ಹಾಂ.
ಒಂಜಿ ಎಡ್ಡೆ ಫೋಟೋಗ್ರಾಫರ್ ಲೆತ್ತೋ ಇದ್ದಾನು.
ಅಂದ.
ಹಾ ಜನ ಬಲವೇ ಪಾತಿರ್ವೆ ಪಾತಿರ ನರಮಣಿ ಅಂತಂದ ಏನಿದ್ರು ಆಯೋಜಿ ಕ್ಯಾಮರಾ ಪತ್ತೊಂದು ಇಡೀ ಗದ್ದ ಇದೆಲ್ಲ ಪೋಪೆಂದು ಭಯಂಕರ ಅಹಂಕಾರದೇ. ಹಾ, ಫೋಟೋಗ್ರಫಿ ಭಯಂಕರ ಏನ. ಹಾ, ಕೆಲವು ಮೋಡಲ್ ಆಗಲ ಫೋಟೋ ಇದನ್ನ ಸೂಪರ್ ಮುರುಣಂಜಿ ಮೋಡಲ್ ಒಟ್ಟಿ ಜೆತ್ತು ಬರಲ್ದೆ ಪೋಪೆಂದು.
ಹೆಚ್ಚು ಸಾವು ಪಾತೆರೋ ಮಾರೆ.
ಎಂಚಿನೆ?
ಜೊತೆ ಬರಲ್ದೆ.
ಎಂಚ ಲೋ ಆಂಗಲ್ ಫೋಟೋ ಆ ನಮ್ಮನೆ ಜೆತ್ತು ಬರಲ್ದ ಪಟ ಏನ ಐದು ಮುರುಣಂಜಿ ಪೊಂಜೋನ ಪಟ ತೆತ್ತಿತ್ತೆ. ಬ್ಯೂಟಿಫುಲ್ ಅನ್ನ ಯಾನ್ ಪಟ್ಟ ಹಿಂಗ ಪೊಂಜೋನ್ ತೂವಡೇನು ತೊಚ್ಪೇತ್ತ ಗಾರ್ಕಂಡ ಕತ್ತಲೆ ಪೊಂಜು ಕಾಪು ಬೆಲ್ಲ ಆ ನಮ್ನೆ ಕೈ ಚಲಕ ಫೋಟೋಗ್ರಫಿ ಅಂಚೊಂಡಾನ ಪಿಕ್ಚರ್ ಮತ್ತೆ ಅವಕಾಶ ಉಂಡಾಗ ಅಣ್ಣ ಪೋಪ ಜೊತೆ.
ದಾಯೆಗ್?
ಅವ್ಳು ಪೊಂಜೋಲ್ ಮತ್ತೆ ಕಮ್ಮಿ ಆತ ಅವ್ಳು ಮಾತು ಅಂಜೋಲ ಕಪ್ಪುನು.
ಪೋಪೆ ಅನು, ಬಾಯ್ ಬಾಯ್. ಏ ಒಂದು ಒಂದು
ಹಲೋ ಗಾಯ್ಸ್, ಇಡೀ ಪ್ರದೀಪ್ ಘಟ್ಟದ ಬರ್ಪುಜಿ.
ಇಜ್ಜಿ, ಆ ಪೋಪೆ ಆ ಪೋಪೆ ಆ ಪೋಪೆ.
ಯಾಪಲಾನ ಬರ್ಪುನತೆ ಆಯ್ ಮುಕ್ಕುಲು ದಾಯ ಪಂಡಂದಾಂಡ ಎಂಕ್ಲು ನೆಕ್ಸ್ಟ್ ಲೆಪ್ಪುನಗ ಒವ್ವ ಕಾಲ ಆಪುಂಡು ಆಯ್ ಉಪ್ಪು ಎಜ್ಜಂದು ಎಂಕ್ಲಿಗೆ ಧೈರ್ಯ ಇಜ್ಜಿ ಆನಂದಕ್ಕೆ ಕುಲ್ಲವ.
ಇಜ್ಜಿ, ಯಾ ಪೋಪೆ.
ನೋಡಿ.
ನಿಗಲ್ ಪೂರ ಜಪ್ ಬರತ್ತ ಮೆಲ್ಲ ಲಾಕೊಂಡ್ ಪೋಪೆ.
ಕೋಪ ಇಲ್ಲ.
ಏ ಇಜ್ಜ, ಸತ್ಯಲ ಶರತ್ ಕೊಡು.
ಇಜ್ಜಿ ಇಜ್ಜಿ ಇನ್ನೊಂದು.
ಇನ್ನು ಒಂದಿನ ಮಾರ, ಇನ್ನು ಒಂದಿನ.
ಎಲ್ಲ ಪೋ ಮಾರ್ರೆ.
ವಿಷಯ
ಎಲ್ಲ ಪೋಂಡ ಕಾಂಡೆ ಬೇಗ ಪೋ ಯಾನ್ ಲಕ್ಕ.
ಇನಿ ಏರ್ಲೆಜ್ಜೆ ಇನಿ ನನ್ನ ನಮ್ಮನೆ ಫ್ರೀ ಆರಾಮ.
ಬಸ್ ಇಜ್ಜಿ ನನ್ನ.
ಬಸ್ ಉಂಡು ಒಂದು.
ಆಯ್ತಾರೆ ಎಂಗ್ಲು ಬುಕ್ಕು ಜನ.
ಮುಲ್ಪಾಡ್ದು ಉಂಡು, ಇಶ್ಮಿತ ಉಂಡು.
ನಾಯಿತ್ತು ನಾಯಿತ್ತು ಪಿಲಿ ಪಿಲಿ.
ಡಿ ಬಾಸ್ ಆತ.
ಡಿ ಬಾಸ್ ಆಮೇಲೆ ಡಿ ಬಾಸ್.
ಯಾನ್ ಅರ್ನ ನಂಬರ್ ನಾಡು ಮರ್ ನಂಬರ್ ಇಜ್ಜಿ ಅರ್ನ ಬರ್ತ್ಡೇ ವಿಶ್ ಮಲ್ಪರೆ.
ಅತುಲಗ ಮೂಸಿಗೆ ಕಟ್ಟಿ.
ಆಂಡ್ ಇರ್ ಟ್ರೋಲ್ ಆಯರ್ ನೆಟ್ ಸುಮಾರು ಉಂಡು ಕೆಲ ಬರ್ರೆ.
ಬಾಯಿ ಲೆವೆಲ್ ಇಜ್ಜಿ. ಅತ್ತೆ
ಓಡೆ ದಕ್ಕಿರಿ ಫ್ರೆಂಡ್ಸ್. ಏನನ್ ಮೂಲು ಏನನ್ ಮೂಲು ಇಲ್ಲ ಪೋಪನ ಉಂತಾದು ಮುಲ್ಗ ರಿಕ್ಷಾ ಬೊಕ ಬಾಜನ ಪೂರ ದೆಕ್ಕಂದುಲ್ಲೇರ್ ಫ್ರೆಂಡ್ಸ್.
ಹಾ, ಹಕ್ಕು.
ಹಾಕೊಂಡಲ್ಲ ಒಂದು ಲಾಕ್ ಮಾಡ್ಕೊಂಡು ನಾನು ಎಷ್ಟು ಮೂಲ್ಯ ಪಾರ್ತೆ ಎಲ್ಲ ಬರ್ಕೊಂಡು ಇಲ್ಲಿ ಕಡಪುರ ಕಡಪುರ ಅಪ್ಟೇನ್ ಮಾಡಿ ಎಂಕ್ಲು ವಾಚ್ ಕಡಪ ಕೊಡ್ತೀರಿ. ಹಾ, ಸಿಕ್ಕೊಳ್ಳೋದು.
ಅಣ್ಣ, ಏತಣ್ಣ ರಿಕ್ಷಾಗ್?
ನಿಖಲ್ ಗುಡಿ ಐವತ್ತು ರೂಪಾಯಿ.
ಎಂಕಲ್ ಮುಡಿ ಐವತ್ತು ರೂಪಾಯಿಗೆ ಈರ್ ಉಡುಪುನಾಡ
ಯಾರು ಉಡ್ಪುಂಡ ಐದು ರೂಪಾಯಿ.
ಅಲ್ಲಿ ಎಂಗಿಲೆ ಉಡುಪ ಬಲೆ ಬೆದ್ರಾಗ ಏತ್ ಕೆಪ್ಪುವಾರು?
ಬೆದ್ರಾಗ ಮೇರ್ನ ಐವತ್ತು ರೂಪಾಯಿ.
ಹಾ, ಇರ್ನ
ಮರ ಪೂರ ಪಾಡ.
ಪಾಡೆ. ಒಂದು ಮ್ಯಾಟ್ ಬ್ರೈಟ್ ಎತ್ತದ. ನಾನು ಇಲ್ಲ ಪೋಡಿತ್ತುಂಡು ಇಲ್ಲ ಪೋವಂದೆ ಮುಟ್ಟು ಪೂರ ಹಣ್ಣದಿದ್ದು ಬ್ಯಾಗ್ ಪೂರ ದೆಂಗದಿದ್ದು ಮೂಲೆ ಕುಲ್ಲ ಇತ್ತು ಇತ್ತೆ ಕಡೆಕಿತ್ತೆ ಬಾ ದೆಂಗದಿದ್ದು ಮಾರ ಪೂರ ಕುಲ್ಲ ಇರತ್ತ ಲಾಸ್ಟ್. ಹಾ, ಏಯ್ ಜಡೇಜಿ ಪಾಪುಲರು ತೊಂದರೆ ಕಲ್ವೆ ಬರೋದಿಲ್ಲಿ. ಬಾಜನಪುರ ದೇಖದಾಯ ಬಕ್ಕ ಎಂಕಲ್ಲ ರೂಮ್
ಬಾಜನ ಬಾಜನ ಕೊಂಡಣ ಗಾಜನ ತೆಗೆದು ಕೊಂಡೊಂದು.
ಎಂಚಿನ.
ದುಡ್ಡು ಕೊಡ್ತೀರಲ್ಲ, ಏನ್ ಬರ್ತಡೇ ಸೆಲೆಬ್ರೇಷನ್ ಕೂಡ ದುಡ್ಡು ಕೊಡ್ತೀರಿ.
ಹಾ ಹಾ
ಬರ್ತಡೇ ಅವಡು ಗಾಡಿ ಅವಡು ಹೋಯ್ತಾರ.
ಹಾ
ಮಕ್ಳು ವೀಕ್ಲಿ ಇದ್ದಾನೆ ಲಾಸ್ಟ್.
ಯಾನ್ ಕಾಲಿಗೆ ಇಷ್ಟ
ಇಲ್ಲ ಗೈಸ್, ಇಲ್ಲ ಓಡುತ್ತಾರೆ ರೂಮ್.
ಇಲ್ಲಡ್ ಒಂಜಿ ಬೇಲೆಲ್ಲ ಮಲ್ಪು ಜನ ಮೂಲು ಮತ್ತೆ ರೂಮ್ ಮಾಡ್ಪುದಾನೆ వచ్చిನ.
ಕೈಟ್ ಬರ್ಪುನಿದ್ದೇನು ಮಾರ್ರೆ.
ಆ ಚೆಪ್ಪು ಮರ ಚೂರು.
ಒಟ್ಟು ಮಾಡ್ತಾರ ಒಟ್ಟು ಮಾಡ್ತಾರ.
ಹಾ ದಾದಾ ಹಾ ಸರಿ ಪನು ಮಾರೆ.
ಖರ್ಚಿಡಿಯಾ?
ಖರ್ಚು.
ಅವ್ರ ತಿರ್ತಿದ್ದಿಲ್ಲ ಮರ.
ಆಮ್ಲೆಟ್ ಹಾಕೊಂಡು.
ARE MARLER ಮಾತಾ.